ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 2, 2025ರಂದು mysuru ಇನ ಬಿಜೆಪಿ ಕಚೇರಿಯಲ್ಲಿ ಆದಿ ಜಗದ್ಗುರು ಶಂಕರಾಚಾರ್ಯ ಮತ್ತು ರಾಮಾನುಜಾಚಾರ್ಯ ಜಯಂತಿ ಅಂಗವಾಗಿ ಶ್ರೀ ಶಂಕರ ರಾಮಾನುಜ ಮಧ್ವಾಚಾರ್ಯ ಆಚಾರ್ಯತ್ರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಶಾಸಕ ಟಿಎಸ್ ಶ್ರೀವತ್ಸರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಟಿಎಸ್ ಶ್ರೀವತ್ಸ, ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಕೇಬಲ್ ಮಹೇಶ್, ಉಪಾಧ್ಯಕ್ಷರಾದ ಜೋಗಿ ಮಂಜು, ಅಖಿಲ KARNATAKA ಬ್ರಾಹ್ಮಣ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಲಕ್ಷ್ಮೀದೇವಿ, ರಾಜ್ಯ ಉಪಾಧ್ಯಕ್ಷ ಶ್ರೀಕಂಠಕುಮಾರ್, ಬಿಜೆಪಿ ಮುಖಂಡರಾದ ಎನ್ವಿ ಪಣೀಶ್, ಬ್ರಾಹ್ಮಣ ಸಂಘದ ಗ್ರಾಮಾಂತರ ಅಧ್ಯಕ್ಷರಾದ ಗೋಪಾಲ್ ರಾವ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಮಾವಿ ರಾಮ್ ಪ್ರಸಾದ್, ಪ್ರಮೀಳಾ ಭರತ್ ರವರು ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು.
ಶಂಕರಾಚಾರ್ಯರಿಗೆ, ರಾಮಾನುಜಾಚಾರ್ಯರಿಗೆ, ಮಧ್ವಾಚಾರ್ಯರಿಗೆ, ಆಚಾರ್ಯತ್ರೇಯರಿಗೆ.
ಶಂಕರ ಭಗವತ್ಪಾದರಿಗೆ.
ಶ್ರೀ ಜಗದ್ಗುರು ರಾಮಾನುಜಾಚಾರ್ಯರು 10ನೇ ಶತಮಾನದಲ್ಲಿ ತಮಿಳುನಾಡಿನ ಶ್ರೀ ಪೆರಂಬದೂರು ಅಂತಕ್ಕಂಥ ಸ್ಥಳದಲ್ಲಿ ಜನ್ಮವನ್ನು ತಾಳ್ತಾರೆ. ಅವರು ಬಾಲ್ಯದಲ್ಲಿ ವಿದ್ಯಾಭ್ಯಾಸವನ್ನು ಅಲ್ಲೇ ಮಾಡಿ ನಂತರ ಅವರು ಕಂಚಿಯ ವರದರಾಜ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿ ಬಂದು ಅಲ್ಲಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾರೆ. ಸನ್ಯಾಸತ್ವ ಸ್ವೀಕಾರ ಮಾಡಿ ನಂತರ ಅವರು ಸುಮಾರು ವರ್ಷಗಳ ಕಾಲ ವೇದಾಂತ ಅಧ್ಯಯನವನ್ನು ಮಾಡಿ ತಮಿಳುನಾಡಿನಲ್ಲಿ ಪ್ರಸಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ತಿಳಿದು ಬರ್ತದೆ. ಒಂದು ಕಾಲಘಟ್ಟದಲ್ಲಿ ಅವರಿಗೆ ತಮಿಳುನಾಡಿನಲ್ಲಿ ಅಸಹಿಷ್ಣುಗಳ ಒಂದು ಕಿರುಕುಳವನ್ನು ಪ್ರಾರಂಭ ಆಗ್ತದೆ. ಆಗ ಅವರು KARNATAKAವನ್ನು ಆವಾಗ ಪ್ರಾಂತ್ಯದ ಒಂದು ಯಾವುದೇ ಗಡಿ ಮೀರಿ ಅವರು KARNATAKAದ ಕಡೆ ಪ್ರವಾಸವನ್ನು ಮಾಡ್ತಾರೆ. ಪ್ರಪ್ರಥಮ ಬಾರಿಗೆ ಕೆರೆ ತೊಣ್ಣೂರು ಅಂತ ಹೇಳಿ ತಾವೇನು ಗಮನಿಸ್ತಾ ಇರ್ತಕ್ಕಂಥ ಸ್ಥಳಕ್ಕೆ ಬರ್ತಾರೆ. ಆ ಜಾಗವನ್ನ ಅವತ್ತು ಬಿಟ್ಟಿದೇವ ಅಂತಕ್ಕಂಥ ಹೊಯ್ಸಳ ರಾಜ ಆಳ್ತಾ ಇರ್ತಕ್ಕಂಥ ಸಂದರ್ಭ ಇರ್ತದೆ. ಬಿಟ್ಟಿದೇವನ ಮಗಳಿಗೆ ಒಂದು ದೊಡ್ಡ ಕಾಯಿಲೆ ಇರ್ತದೆ. ಆ ಕಾಯಿಲೆಯನ್ನ ಶ್ರೀ ರಾಮಾನುಜರು ನಿವಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಬಿಟ್ಟಿದೇವರು ರಾಮಾನುಜರ ಶಿಷ್ಯರಾಗಿ ಸ್ವೀಕಾರವನ್ನು ಮಾಡ್ತಾರೆ. ಆಗ ಆ ಬಿಟ್ಟಿದೇವ ಅಂತಕ್ಕಂಥ ರಾಜನಿಗೆ, ಹೊಯ್ಸಳ ರಾಜನಿಗೆ ವಿಷ್ಣುವರ್ಧನ ಅಂತಕ್ಕಂಥ ಒಂದು ಮರುನಾಮಕರಣವನ್ನು ಮಾಡಿ ಆ ಭಾಗದಲ್ಲಿ ರಾಮಾನುಜಾಚಾರ್ಯರು ಸುಮಾರು 12 ವರ್ಷಗಳ ಕಾಲ KARNATAKAದಲ್ಲಿ ಅವರು ಪ್ರವಾಸವನ್ನು ಮಾಡ್ತಾರೆ. ಮುಖ್ಯವಾಗಿ ಅವರು ತಮ್ಮ ಕೇಂದ್ರ ಸ್ಥಳವನ್ನಾಗಿ ಮೇಲುಕೋಟೆಯನ್ನು ಅವರು ಆಯ್ಕೆ ಮಾಡ್ಕೊಂತಾರೆ. ಮೇಲುಕೋಟೆಯಲ್ಲಿ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಇರ್ತದೆ. ಅದನ್ನ ಜೀರ್ಣೋದ್ಧಾರವನ್ನು ಮಾಡಿ ಬಿಟ್ಟಿದೇವನ ಹೊಯ್ಸಳ ವಿಷ್ಣುದೇವನ ಒಂದು ಸಹಕಾರದಿಂದ ಆ ಭಾಗವನ್ನು ಅಭಿವೃದ್ಧಿಗೊಳಿಸಿ ಹಲವು ಆ ಪ್ರಾಂತ್ಯದಲ್ಲಿ ಹಲವಾರು ದೇವಸ್ಥಾನಗಳನ್ನ ಸ್ಥಾಪನೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ವಿಶೇಷವಾಗಿ ನೀವೆಲ್ಲ ಕೇಶವನ ದೇವಸ್ಥಾನ ಅಥವಾ ಜನಾರ್ದನ ದೇವಸ್ಥಾನಗಳು ಏನಿದೆ ಅವೆಲ್ಲವೂ ಹೊಯ್ಸಳ ಕಾಲದ ಒಂದು ದೇವಸ್ಥಾನಗಳು. ವಿಶೇಷವಾಗಿ ಅವರು ಮಾಡಿದ್ದು ಇಲ್ಲಿ ಬಂದ ಎಲ್ಲ ಕಡೆ ಬಂದಾಗ ವಿಶಿಷ್ಟಾದ್ವೈತವನ್ನು ಅವರು ಪ್ರತಿಪಾದನೆ ಮಾಡಿದ್ರು. ಅದ್ವೈತ ಇತ್ತು, ಅದಕ್ಕೆ ಒಂದು ವಿಶಿಷ್ಟವನ್ನ ಒಂದು ತತ್ವಗಳನ್ನ ಅದಕ್ಕೆ ಸೇರಿಸಿ ವಿಶಿಷ್ಟಾದ್ವೈತ ಅಂತಕ್ಕಂಥ ಸಿದ್ಧಾಂತವನ್ನ ಅವರು ಎಲ್ಲೆಡೆ ಪ್ರಚಾರವನ್ನು ಮಾಡ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ಹಾಗೆ ರಾಮಾನುಜಾಚಾರ್ಯರ ಅನುಯಾಯಿಗಳಾಗಿ ಹಲವಾರು ಆಳ್ವಾರ್ಗಳು ಬರ್ತಾರೆ, ವೇದಾಂತ ದೇಶಿಕರುಗಳು ಬರ್ತಾರೆ. ಇವರೆಲ್ಲವೂ ಸಹ ಅವರ ಅನುಯಾಯಿಗಳಾಗಿ ಇವತ್ತು ಶ್ರೀ ವೈಷ್ಣವ ಏನಿದೆ, ಧರ್ಮ ಏನಿದೆ ಅಥವಾ ಶ್ರೀ ವೈಷ್ಣವ ತತ್ವ ಏನಿದೆ ಅದನ್ನ ದೇಶಾದ್ಯಂತ ಪ್ರಚಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರೆಲ್ಲರೂ ತೊಡಗಿರ್ತಕ್ಕಂಥದ್ದು ಒಂದು ಸಂತೋಷದ ವಿಷಯ. ನಂತರ 12 ವರ್ಷಗಳ ಕಾಲ ಅವರು ಕರ್ನಾಟಕದಲ್ಲಿ ಪ್ರವಾಸವನ್ನು ಮಾಡಿದ ನಂತರ ಅವರು ಇಲ್ಲಿಂದ ಮತ್ತೆ ಕಂಚಿಗೆ ವಾಪಸ್ ಹೋಗ್ತಾರೆ. ಕಂಚಿಯಲ್ಲಿ ಹೋಗಿ ಅದೇ ಆ ಸ್ಥಳದಲ್ಲಿ ಒಂದು ದೊಡ್ಡವಾದ ಬೃಹತ್, ಇಡೀ ದೇಶದ ಒಂದು ಬೃಹತ್ ದೊಡ್ಡದಾದಂಥ ಒಂದು ದೇವಸ್ಥಾನವನ್ನ ನಿರ್ಮಾಣ ಆಗ್ತದೆ. ಅಲ್ಲಿ ಅವರು ಇವತ್ತಿಗೂ ಸಹ ನೀವು ಕಂಚಿಗೆ ಹೋದ್ರೆ ರಾಮಾನುಜಾಚಾರ್ಯರು ಐಕ್ಯವಾದಂಥ ಸ್ಥಳವನ್ನ ದರ್ಶನ ಮಾಡ್ಬೋದು. ನೀವು ಆ ದೇವಸ್ಥಾನದಲ್ಲಿ ಅದಕ್ಕೆ ವಿಶೇಷವಾದಂಥ ಒಂದು ಕೊಠಡಿ ಇದೆ, ಅಲ್ಲಿ ಹೋದ್ರೆ ರಾಮಾನುಜಾಚಾರ್ಯರು ಅಂತಿಮವಾಗಿ ಶ್ರೀ ಶ್ರೀ ವೈಷ್ಣವ ಏನಿದ್ದಾರೆ ನಾರಾಯಣನ ಪಾದವನ್ನ ಏನು ಸೇರಿದ್ರು ವೈಕುಂಠವಾಸಿಗಳಾದ್ರು ಆ ಸ್ಥಳ ಇವತ್ತು ನಮಗೆ ದರ್ಶನಕ್ಕೆ ಲಭ್ಯ ಇದೆ. ಹಾಗಾಗಿ ಇವತ್ತು ವಿಶಿಷ್ಟಾದ್ವೈತ ಈ ದೇಶದಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಿ ಹಲವಾರು ಮಠಗಳನ್ನ ಮಾಡಿ ಮೈಸೂರಲ್ಲೂ ಸಹ ರಾಜಮನೆತನಕ್ಕೆ ಈಗ ನಾವು ಹೇಳ್ದಂಗೆ ಕರ್ನಾಟಕದಲ್ಲಿ ವಿಶೇಷವಾಗಿ ಆಡಳಿತ ಮಾಡಿದವರು ಕೃಷ್ಣದೇವರಾಯ ಕಾಲದವರು. ಕೃಷ್ಣದೇವರಾಯನ ಕಾಲದಲ್ಲೂ ಸಹ ವೈಷ್ಣವ ಪಂಥಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ ಕೃಷ್ಣದೇವರಾಯ. ಅಲ್ಲೂ ಸಹ ಆಸ್ಥಾನ ವಿದ್ವಾಂಸರಾಗಿ ಶ್ರೀ ವೈಷ್ಣವರ ಯತಿಗಳಿರ್ತಾರೆ. ನಂತರ ಬಂದಂತ ಯದುವಂಶದವರು ಏನಿದ್ದಾರೆ, ಇವತ್ತು ಯದುವಂಶದವರ ರಾಜ್ಯಭಾರದಲ್ಲಿ ಶ್ರೀ ವೈಷ್ಣವರ ರಾಮಾನುಜ ಪಂಥದ ವಿಶಿಷ್ಟಾದ್ವೈತಕ್ಕೆ ಒಂದು ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಇವತ್ತಿಗೂ ಮೈಸೂರಿನಲ್ಲಿ ತಾವೆಲ್ಲ ನೋಡ್ತಾ ಇರ್ತೀರಾ, ಶ್ರೀ ಪರಕಾಲ ಮಠ ಏನಿದೆ, ಪರಕಾಲ ಮಠ ಪರಂಪರೆಯಾಗಿ ಇವತ್ತು ಯದುಕುಲದ ಶ್ರೀ ಒಡೆಯರ್ ಸಂಸ್ಥಾನಕ್ಕೆ ಅವರು ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ಬೋದು. ಹೀಗೆ ರಾಮಾನುಜಾಚಾರ್ಯರು ಸುಮಾರು 120 ವರ್ಷಗಳ ಕಾಲ ಅವರು ಜೀವಿತ ಅವಧಿಯಲ್ಲಿ ಎಲ್ಲೆಡೆ ಪ್ರವಾಸವನ್ನು ಮಾಡಿ ವಿಶಿಷ್ಟಾದ್ವೈತವನ್ನ ಅವರು ಜನಸಾಮಾನ್ಯರಿಗೆ ತಿಳಿಸಿ ಅವರು ಎಲ್ಲ ವರ್ಗವನ್ನ ಮೀರಿ ಅವರು ಆಚರಣೆಯನ್ನು ತಂದವರು. ವಿಶಿಷ್ಟಾದ್ವೈತದ ಒಂದು ವಿಶೇಷ ಏನಂದ್ರೆ ಯಾವುದೇ ಜಾತಿ ಮತ ಪಂಥಗಳನ್ನ ಅವರು ಇದು ಇಟ್ಕೊಳ್ಳಿಲ್ಲ. ಅವರು ಎಲ್ಲ ವರ್ಗದವರು, ಹರಿಜನರೆಲ್ಲ ಹಿಡಿದು ಎಲ್ಲ ವರ್ಗದವರಿಗೂ ಸಹ ದೀಕ್ಷೆಯನ್ನು ಕೊಟ್ಟು ರಾಮಾನುಜರ ಅನುಯಾಯಿಗಳನ್ನಾಗಿ ಮಾಡಿ ಇವತ್ತು ವಿಶಿಷ್ಟಾದ್ವೈತವನ್ನ ದೇಶದಲ್ಲಿ ಪ್ರಪ್ರಥಮ ಸಾಲಿನಲ್ಲಿ ಶಂಕರ ಭಗವತ್ಪಾದರ ಸಾಲಿನಲ್ಲಿ ಮತ್ತೆ ಮಧ್ವಾಚಾರ್ಯರ ಸಾಲಿನಲ್ಲಿ ಇವತ್ತು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಹೇಳುವುದೆಂದರೆ ಎಲ್ಲ ಆಚಾರ ತ್ರಯಗಳಿಗೆ ಈ ನಾವು ಪ್ರಣಾಮಗಳನ್ನ ನಾವು ಸಲ್ಲಿಸಲೇಬೇಕಾಗಿದೆ.
ಆಚಾರ್ಯ ದ್ವಯರ ಜಯಂತಿಯನ್ನ ಇವತ್ತು ನಾವು ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಇಬ್ಬರು ಹಿರಿಯರು, ಇಬ್ಬರು ಮಹಾಪುರುಷರ ಎಲ್ಲ ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ ಬಂಧುಗಳೇ.
ಒಬ್ರು 32 ವರ್ಷ ಬದುಕಿದ್ದು ಶಂಕರಾಚಾರ್ಯರು ಅನ್ನುವಂಥವ್ರು, ಇಡೀ ಜಗತ್ತಿನ ಗಮನವನ್ನು ಸೆಳೆದಂಥವ್ರು. ಈಗಾಗಲೇ ಅವರು ಹೇಳಿದ್ರು, ದೇಶದ ಉದ್ದಗಲಕ್ಕೂ ಸಂಚಾರವನ್ನ ಕಾಲ್ನಡಿಗೆಯಲ್ಲಿ ಮಾಡಿ 32 ವರ್ಷ ಬದುಕಿದ್ದಂಥವ್ರು. ರಾಮಾನುಜಾಚಾರ್ಯರು 120 ವರ್ಷ ಬದುಕಿದ್ರು ಅನ್ನುವಂಥದ್ದು. ಅಂದ್ರೆ ಇಬ್ಬರು ಸಮಾಜದ ಒಳಿತಿಗಾಗಿ ಕೆಲಸವನ್ನ ಮಾಡ್ತಾ ಸಮಾಜದಲ್ಲಿ ಅಸ್ಪೃಶ್ಯತೆ ನಿವಾರಣೆಗಾಗಿ ಗಂಡು ಮತ್ತೆ ಹೆಣ್ಣಿನ ನಡುವೆ ಇರುವಂತಹ ಅಂತರವನ್ನ ಇಬ್ಬರು ಅಷ್ಟೇ ಸರಿ ಸಮಾನವಾಗಿ ಹೋಗಲಾಡ್ಸಕ್ಕೆ ಪ್ರಯತ್ನ ಪಟ್ಟಂತವ್ರು. ಆಮೇಲೆ ಮಧ್ವ ಸಂಪ್ರದಾಯ ಮಾಧ್ವಾಚಾರ್ಯರು ಇದೇ ಅಂಶವನ್ನ ಇಟ್ಕೊಂಡು ಮುಂದುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಶಂಕರಾಚಾರ್ಯರ ಬಗ್ಗೆ ಹೇಳೋದಾದ್ರೆ ಒಂದು ಕತೆ, ಕಾಲ್ಪನಿಕ ಏನ್ ಬೇಕಾದ್ರೂ ಅನ್ಕೋಬಹುದು ನಾವು. ಹೊಳೆಯಲ್ಲಿ ಶಂಕರಾಚಾರ್ಯರು 7 ವರ್ಷ ಇದ್ದಾಗ ಇಳಿದಿರ್ತಾರೆ ಸ್ನಾನಕ್ಕೆ. ಮೊಸಳೆ ಒಂದು ಅವ್ರ ಕಾಲನ್ನ ಬಾಯಿ ಹಾಕತ್ತೆ. ಅವ್ರ ತಾಯಿಗೆ ಇಷ್ಟ ಇರಲ್ಲ, ಇವನು ಸನ್ಯಾಸಿ ಆಗ್ತೀನಿ ಅಂತ ಹೊರಟಾಗ ತಾಯಿ ಒಪ್ಪಿರಲ್ಲ. ಆ ಸಂದರ್ಭದಲ್ಲಿ ಬಾಲಶಂಕರ, ಅಮ್ಮ ನನ್ನ ಹತ್ರ ಮೊಸಳೆ ಬಂದ್ಬಿಟ್ಟಿದೆ, ನಾನು ಸನ್ಯಾಸಿ ಆಗ್ತೀಯಾ ಹೋಗು ಪರವಾಗಿಲ್ಲ, ನನ್ನ ಅನುಮತಿ ಇದೆ ಅಂತ ಹೇಳಿದ್ರೆ ಈ ಮೊಸಳೆ ನನ್ನನ್ನು ಬಿಡುತ್ತೆ, ಎಲ್ಲರೂ ತಿಂದ ಹಾಕ್ಕೊಡುತ್ತೆ. ಆ ಸಂದರ್ಭದಲ್ಲಿ ಅವ್ರ ತಾಯಿ ಅನುಮತಿ ಕೊಟ್ಟರು. ಅಂದ್ರೆ ತಾಯಿ ನಾವು ಮನಸ್ಸನ್ನ ಗೆಲ್ಲೋದಿಕ್ಕೆ ಬೇಡ ಅಂದ್ರು ಅಂತಂದಾಗ ಅದನ್ನ ಮಾಡಲೇಬೇಕು ಅನ್ನುವಂಥ ಸನ್ಯಾಸಿ ದೀಕ್ಷೆಯನ್ನ ಪಡ್ಕೊಳ್ಳೇಬೇಕು ಅಂತೇಳಿ ಶಂಕರಾಚಾರ್ಯರು ಅವತ್ತು ಇದನ್ನ ಮಾಡಿದ್ರು. ಅದಾದ್ಮೇಲೆ ತಾಯಿ ಒಪ್ಪಿಗೆ ಕೊಟ್ಟರು ಅನ್ನುವಂಥದ್ದು ಬಹಳ ವಿಶೇಷ. ಎಲ್ಲ ವಿಚಾರವನ್ನು ಪಣೀಶ್ ಅವರು ಹೇಳಿದ್ದಾರೆ. ಒಮ್ಮೆ ಸೇತುವೆ ಮೇಲೆ ಸ್ನಾನ ಮಾಡ್ಕೊಂಡು ಬರ್ಬೇಕಾದ್ರೆ ಎದುರಿಂದ ಒಬ್ಬ ಅಸ್ಪೃಶ್ಯ ಬಂದ ಅನ್ನೋ ಕಾರಣಕ್ಕೆ ಅವನು ಹಿಂದಿಂದ ಹೋಗಕ್ಕೆ ಹೋಗ್ತಾನಂತೆ. ಶಂಕರಾಚಾರ್ಯರು ಬಿಡೋದಿಲ್ಲ, ಬಾಯಲ್ಲಿ ಪರವಾಗಿಲ್ಲ ಅಂತ ಹೇಳಿ ಅವನನ್ನ ತಾಕಿಸ್ಕೊಂಡೇ ಹೋದ್ರು ಅಂತ. ಅಂದ್ರೆ ಅವನಿಗೆ ಆಶ್ಚರ್ಯ ಆಗ್ಬಿಡೋದು, ನಾವು ಇಷ್ಟು ಮಡಿ ಅಂತೀವಿ, ಇದೆಲ್ಲ ಅವ್ರನ್ನ ಮುಟ್ಟಿಸ್ಕೋಬಾರ್ದು ಅಂತೀವಿ ಸನ್ಯಾಸಿಗಳು. ಆದ್ರೆ ಅದೆಲ್ಲಕ್ಕೂ ಹೊರತಾಗಿ ಶಂಕರಾಚಾರ್ಯರು ನಡ್ಕೊಂಡ್ರು ಅನ್ನುವಂಥದ್ದು ಒಂದು ಕಡೆ. ಆದ್ರೆ ಇವತ್ತು ನಾವೆಲ್ಲರೂ ರಾಮಾನುಜಾಚಾರ್ಯರ ವಿಚಾರವನ್ನ ಅರಿತುಕೊಂಡು ಅವರ 120 ಅವರ ಜೀವಿತದ ನಂತರ ಶ್ರೀರಂಗಮ್ಮನಲ್ಲಿ ಅವರು ಐಕ್ಯರಾದಂಥ ಸಂದರ್ಭ. ರಂಗನಾಥನೇ ನೀನು ಇಲ್ಲೇ ಇರಬೇಕು ಅಂತ ಹೇಳಿ ಅವರನ್ನ ಶ್ರೀರಂಗಮ್ಮಲ್ಲಿ ಐಕ್ಯ ಮಾಡಿಕೊಂಡಿರುವಂಥದ್ದು. ಇವತ್ತು ನೀವ್ಯಾರಾದರೂ ಶ್ರೀರಂಗಂಗೆ ಹೋದ್ರೆ ಇವತ್ತು ಅವರ ದೇಹವನ್ನ ಹಾಗೇ ಸಂರಕ್ಷಣೆ ಮಾಡಿ ಇಟ್ಟಿರುವಂಥದ್ದು ವಿಶೇಷ. ಇವತ್ತು ಆ ದೇವಸ್ಥಾನದಲ್ಲಿ ಅವರ ಏನು ಮೈಮೇಲಿನ ರೋಮಗಳಲ್ಲೂ ಕೂಡ ಅದು ಕಾಣ್ತಾ ಇದೆ ಅನ್ನುವಂಥ. ಅದಕ್ಕೆ ವರ್ಷಕ್ಕೆ 2 ಬಾರಿ ಮಾತ್ರ ವಿಶೇಷವಾದಂಥ ಅರಿಶಿಣ, ಗಂಧ ಇವೆಲ್ಲ ತೆಗೆದು ಅದನ್ನು ಸಂರಕ್ಷಣೆ ಮಾಡಿ ಇಡುವಂಥ ಇಟ್ಟಿರುವಂಥದ್ದನ್ನು ನಾವು ರಾಮಾನುಜಾಚಾರ್ಯರ ಮೃತದೇಹವನ್ನು ಇವತ್ತು ಶ್ರೀರಂಗಮಲ್ಲಿ ನೋಡಬಹುದು ಅನ್ನೋದೊಂದಾದರೆ, ಒಂದೇ ದಿವಸದಲ್ಲಿ ಪಂಚನಾರಾಯಣನ ರಾಮಾನುಜಾಚಾರ್ಯರು ಪ್ರತಿಷ್ಠಾಪನೆ ಅಥವಾ ಉದ್ಘಾಟನೆ, ಈಗಿನ ಭಾಷೆಯಲ್ಲಿ ಹೇಳೋದಾದ್ರೆ ಉದ್ಘಾಟನೆಯನ್ನ ಮಾಡಿದ್ರು ಅಂತ. ಅದರಲ್ಲಿ ಒಂದು ನನ್ನೂರಿನ ತಲಕಾಡಿನ ಕೀರ್ತಿ ನಾರಾಯಣ ಅನ್ನುವಂಥದ್ದು ನನಗೊಂದು ಹೆಮ್ಮೆ. ರಾಮಾನುಜಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ ಒಂದೇ ದಿವಸದಲ್ಲಿ ಹೇಗೆ ಐದು ಕಡೆ ಹೋದ್ರು ಗೊತ್ತಿಲ್ಲ. ನಾವು ಅದೆಲ್ಲ ಹೇಳ್ತೀವಿ, ಹಿಂದೆ ಲಂಕೆಯಿಂದ ರಾಮ ಹೆಂಗ್ ಬಂದ್ಬಿಟ್ಟ ಆದ್ರೆ ಏನು ಪುಷ್ಪಕ ವಿಮಾನದಲ್ಲಿ ಅಂತ. ಆ ರೀತಿಯ ಶಕ್ತಿಯನ್ನು ಹೊಂದಿದ್ದಂಥ ರಾಮಾನುಜಾಚಾರ್ಯರು ಒಂದೇ ದಿವಸ 5 ಕಡೆ ಶ್ರೀಮನ್ನಾರಾಯಣನ ಪ್ರತಿಷ್ಠಾಪನೆಯನ್ನ ಮಾಡಿದ ಒಂದು ಕ್ಷೇತ್ರದ ನಮ್ದು ಅಂತೇಳಿ, ಹಾಗೆ ಗುಂಡ್ಲುಪೇಟೆ, ಹಾಗೆ ಗದುಗು, ಹಾಗೆ ಬೇಲೂರು, ಚಲುವನಾರಾಯಣ ಇವೆಲ್ಲವೂ ಸೇರ್ಕೊಳ್ಳಂಥ ಪಂಚನಾರಾಯಣ ಪ್ರತಿಷ್ಠಾಪನೆಯಲ್ಲಿ ಬರುವಂಥದ್ದು. ಆ ರೀತಿ ಆಚಾರ್ಯದ್ವಯರ ಜಯಂತಿಯನ್ನು ಇವತ್ತು ನಾವು ಪಕ್ಷದ ಕಚೇರಿಯಲ್ಲಿ ಎಲ್ಲ ಹಿರಿಯರೊಂದಿಗೆ ನಾವೆಲ್ಲ ಆಚರಿಸ್ಕೊಂಡಿದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.